ನಮಸ್ತೆ ವೀಕ್ಷಕರೇ, ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯನ್ನು ನೋಡ್ಕೊಂಬರೋಣ. ವೀಕ್ಷಕರೇ, ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮನೆಯವರೆಲ್ಲರೂ ಕೂಡ ಆ್ಯನಿವರ್ಸರಿಗೆ ಅಂತೇಳಿ ರೆಡಿಯಾಗಿದ್ದಾರೆ. ಆಗ ಮೀನಾ ಮತ್ತು ಸೂರ್ಯ ಬರ್ತಾ ಇದ್ದಾರೆ. ಅವನು ಹೋಗ್ಬೇಕಾದ್ರೆ ಒಂದು ಶರ್ಟ್ ಹಾಕ್ಕೊಂಡಿದ್ದ, ಬರಬೇಕಾದ್ರೆ ಒಂದು ಶರ್ಟ್ ಹಾಕ್ಕೊಂಡಿದ್ದಾನಲ್ಲ ಅಂತೇಳಿ ಮೀನನ್ನು ಇಲ್ಲಿ ಶಾಂತಿ ಮತ್ತು ರೋಹಿಣಿ ಕೇಳ್ತಾ ಇದ್ದಾರೆ. ಏನಾಯಿತು ಮೀನಾ ಅವರೇ, ಮ ಇಲ್ಲಿ ಯಾಕೆ ಸೂರ್ಯ ಅವರು ಬೇರೆ ಶರ್ಟ್ ಹಾಕ್ಕೊಂಡಿದ್ದಾರೆ ಅಂತೇಳಿ ಕೇಳ್ತಿರ್ತಾರೆ. ಆದರೆ ಅವ್ರು ಏನು ಕೂಡ ಉತ್ತರ ಕೊಡದೆ ಕೂತಿರ್ತಾರೆ. ಅಷ್ಟೊತ್ತಿಗೆ ಶ್ರುತಿ ಕೂಡ ಬರ್ತಿದ್ದಾಳೆ. ಯಾಕೆ ಎಲ್ಲರೂ ಕೂಡ ಈಗ ನಿಂತ್ಕೊಂಡಿದ್ದೀರಾ, ಏನಾಯಿತು ಅಂತ ಹೇಳಿ ಕೇಳ್ತಾ ಇದ್ದಾಳೆ. ಏನು ಗೊತ್ತಾ ಶ್ರುತಿ, ಹೋಗ್ಬೇಕಾದ್ರೆ ಸೂರ್ಯ ಅವರು ಒಂದು ಶರ್ಟ್ ಹಾಕ್ಕೊಂಡಿದ್ರು, ಇವಾಗ ಒಂದು ಶರ್ಟ್ ಹಾಕ್ಕೊಂಡಿದ್ದಾರೆ, ಯಾಕೆ ಏನು ಅಂತ ಕೇಳಿದ್ರೆ ಮಾತೇ ಆಡ್ತಿಲ್ಲ ಮೀನಾ ಮತ್ತು ಸೂರ್ಯ ಅವರು ಅಂತ ಹೇಳಿ ಹೇಳ್ತಿದ್ದಾರೆ. ಅಷ್ಟೇನಾ ವಿಷಯ, ಇಷ್ಟು ವಿಷಯಕ್ಕೆ ಈ ಥರ ಮಾತಾಡ್ತಿದ್ದೀರಾ? ನಾನು ಹೋಗ್ಬೇಕಾದ್ರೆ ಯ ಹೋಗ್ಬೇಕಾದ್ರೆ ಒಂದು ಜೊತೆ ಒಂದು ಸೆಟ್ ನನ್ನ ಹತ್ರ ಇದ್ದೇ ಇರುತ್ತೆ. ಸ್ಟುಡಿಯೋದಲ್ಲಿ ನಾನು ಒಂದೊಂದು ಸಲ ಡ್ರೆಸ್ ಚೇಂಜ್ ಮಾಡ್ತೀನಿ, ಅದಕ್ಕೆಲ್ಲ ಇಷ್ಟು ಪ್ರಶ್ನೆ ಮಾಡಬೇಕಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಷ್ಟೇ ಕೇಳಿಸ್ಕೊಂಡೇನೆ ನಿನ್ನ ಸೊಸೆ ಹೇಳಿದ್ದ ಅಂತ ಹೇಳಿ ರಂಗನಾಥ್ ಅವ್ರು ಕೂಡ ಹೇಳ್ತಾ ಇದ್ದಾರೆ. ಆಮೇಲೆ ಸೂರ್ಯ ಕೂಡ ಆಫೀಸ್ಗೆ ಅಂದರೆ ಯಾರೋ ಕಸ್ಟಮರ್ ಬಂದಿದ್ದಾರೆ, ನಾನು ಅವ್ರನ್ನ ಡ್ರಾಪ್ ಮಾಡಬೇಕು ಅಂತ ಹೋಗ್ತಿದ್ದಾನೆ. ಇವತ್ತು ಕೂಡ ಹೋಗ್ಬೇಕೇನೋ ಸೂರ್ಯ ಅಂತೇಳಿ ರಂಗನಾಥ್ ಅವರು ಕೇಳ್ತಿದ್ದಾರೆ. ಹೌದಪ್ಪ ಹೋಗಲೇಬೇಕು, ಸಂಜೆ ಅಷ್ಟರಲ್ಲಿ ಬರ್ತೀನಿ, ಇವತ್ತು ಬ ಕಣ್ ಬೇಗ ಬಾರೋ, ಇವತ್ತು ನಿಂದೇ ಆ್ಯನಿವರ್ಸರಿ ಇರೋದು ಅಂತ ರಂಗನಾಥ್ ಅವರು ಹೇಳ್ಕೊಡಿಸ್ತಿದ್ದಾರೆ. ಆಗ ಇಲ್ಲಿ ಶಾಂತಿ ಮತ್ತು ರೋಹಿಣಿ ಮಾತಾಡ್ಕೊತಾ ಇದ್ದಾರೆ. ನೋಡ್ದಾತೆ ಮಾತಿನಲ್ಲೂ ಕೂಡ ಏನೋ ವ್ಯತ್ಯಾಸ ಆಗಿದೆ, ಅಲ್ಲೇನೋ ಆಗಿದೆ ಅಂತೇಳಿ ರೋಹಿಣಿ ಹೇಳ್ತಾ ಇದ್ದಾಳೆ. ಆಮೇಲೆ ರೂಮೊಳಗೆ ಹೋಗ್ತಾ ಇದ್ದಾಳೆ ಮೀನಾ, ಅಲ್ಲಿಗೆ ಬರ್ತಾ ಇದ್ದಾಳೆ. ಬಂದು ರೋಹಿಣಿ ಅವರು ಕೇಳ್ತಿದ್ದಾರೆ, ಮೀನಾ ಅವರೇ ನಿಮ್ಮ ಮನೆಯಲ್ಲಿ ಏನಾದರೂ ಆಯಿತಾ ಅಂತ ಹೇಳಿ ಕೇಳ್ತಿದ್ದಾರೆ. ನಿಮಗೆ ಯಾಕೆ ಬೇಕು ರೋಹಿಣಿ ಅವರೇ ಅದು, ನನ್ನ ಮನೆಯಲ್ಲಿ ಏನಾಗಿದ್ರು ಅದನ್ನ ಕಟ್ಕೊಂಡು ನಿಮಗೆ ಏನಾಗಬೇಕು ಅಂತೇಳಿ ಕೇಳ್ತಿರ್ತಾರೆ. ಸಿಟ್ಟು ಬಂತ? ನನಗೂ ಅಷ್ಟೇ, ನಮ್ಮಪ್ಪ ದುಡ್ಡು ಕಳಿಸ್ದಾಗ ಹೀಗೆ ಅನ್ನಿಸ್ತು, ಸುಮ್ಮ ಸುಮ್ಮನೆ ನನ್ನ ವಿಷಯದಲ್ಲಿ ಯಾಕೆ ಮೂಗು ತೋರಿಸ್ತಾ ಇದ್ದಾರೆ ಇವರು ಅಂತೇಳಿ. ಇಲ್ಲೆಲ್ಲ ನಡೆದಿದ್ದ ತಗೊಂಡೋಗಿ ನಿಮ್ಮ ತಾಯಿ ಹತ್ರ ಮನೆ ಹತ್ರ ಹೇಳ್ದಾಗ್ಲೂ ಕೂಡ ನನಗೆ ಹಾಗೆ ಆಗುತ್ತೆ. ನನಗೇನು ನಿಮ್ಮ ವಿಷಯದ ತಿಳ್ಕೊಂಡು ಅದನ್ನು ತಿಳ್ಕೊಳೋ ಅಷ್ಟು ಇಂಟ್ರೆಸ್ಟ್ ಏನಿಲ್ಲ, ಆದರೆ ಇದು ನಿಮಗೆ ಗೊತ್ತಾಗಲಿ ಅಂತ ನಾನು ಕೇಳ್ತಾ ಇದ್ದೀನಿ ಅಂತ ಹೇಳಿ ಹೇಳಿಬಿಟ್ಟು ಅಲ್ಲಿಂದ ಹೊರ್ಟೋಗ್ತಾಳೆ. ಆಮೇಲೆ ಇವತ್ತು ಸುಬ್ಬುನ ಬಿಡಿಸ್ಕೊಂಬರ್ಬೇಕು ಅಂತ ಹೇಳಿ ಇಲ್ಲಿ ಮೀನನ ತಮ್ಮ ಹೋಗಿದ್ದಾನೆ. ಆಗ ಆಚೆ ಬಿಡಿಸ್ಕೊಂಬರ್ತಾ ಇದ್ದಾನೆ. ಹೇಗೋ ಬಂದ್ಬಿಟ್ಟಲ್ಲ ಗೆಳೆಯ, ನೀನು ಆರಾಮಾಗಿದ್ಯಾ ಅಂತ ಸುಬ್ಬ ಕೇಳ್ತಾ ಇದ್ದಾನೆ. ಏ ಕೊಡೋ ಇಲ್ಲಿ, ಇವತ್ತು ಬಡ್ಡಿ ವಸೂಲಿ ಎಷ್ಟಾಗಿದೆ ಅಂತ ದುಡ್ಡು ಇಸ್ಕೊಂಬಿಟ್ಟು ನೋಡೋ ತಗೊಳ್ಳೋ ಈ ದುಡ್ಡನ್ನ ನೀನೇ ಇಟ್ಕೋ, ಇವತ್ತ ಅಕ್ಕ ಮತ್ತು ಬಾವಂದು ಆ್ಯನಿವರ್ಸರಿ ಅಂತೀಯ, ತಗೊಳ್ಳೋ ಅವ್ರಿಗೆ ಕೊಡು ಅಂತೇಳಿ ಹೇಳ್ತಿದ್ದಾರೆ. ಆ ಸೂರ್ಯಂಗೆ ಯಾಕೋ ದುಡ್ಡು ಕೊಡಲಿ ನಾನು ಅಂತೇಳಿ ಕೇಳ್ತಿದ್ದಾರೆ. ಏ ಹಾಗಲ್ವೋ, ನಿಮ್ಮ ಅಕ್ಕ ಯಾವ ಸಿಚುವೇಶನಲ್ಲಿ ಆ ಮನೇಲಿದ್ದಾಳೆ ಅಂತ ನನಗೆ ಗೊತ್ತು. ನೀನು ತಗೊಂಡು ದುಡ್ಡು ಗಿಫ್ಟು ಹಣ್ಣು ಅಂತ ತೊಗೊಂಡೋದ್ರೆ ನಿಮ್ಮ ಅಕ್ಕಂಗೊಂದು ಗೌರವ ಇರುತ್ತೆ. ಆ ಸೂರ್ಯನೂ ಕೂಡ ಅವ್ರ ತವ್ರ ಮನೆಯವರು, ನನ್ನ ಹೆಂಡ್ತಿ ತವ್ರ ಮನೆಯವರು ಜೋರಾಗಿದ್ದಾರೆ ಅಂತ ಭಾವನೆ ಬರುತ್ತೆ, ಸುಮ್ಮನೆ ತೊಗೊಂಡೋಗಿ ಕೊಡು ಅಂತೇಳಿ ಕೊಟ್ಟು ಕಳಿಸ್ತಿದ್ದಾನೆ. ಆಮೇಲೆ ಹುಡುಗರು ಕೇಳ್ತಿದ್ದಾರೆ, ಏನಣ್ಣ ಆ ಸೂರ್ಯ ನಿನ್ನ ಜೈಲ್ಗೆ ಹಾಕಿದ್ದ, ಅವನಿಗೆ ದುಡ್ಡು ಕೊಡೋಕೆ ಕೇಳ್ತಿದ್ಯಲ್ಲ, ಏನಿದ್ರ ಅರ್ಥ ಅಂತೇಳಿ ಹೇಳ್ತಿರ್ತಾರೆ. ಎಲ್ಲದೂ ಕೂಡ ಒಂದು ಮೀನಿಂಗ್ ಇದೆಯಾ ಕಣೋ, ಇವನೇನಾದರೂ ಆ ಮನೆಗೆ ಹಣ್ಣು ಹೂವು ಗಿಫ್ಟ್ ಅಂತ ತಗೊಂಡೋದ್ರೆ ದಿಮಾಕಲ್ಲಿ ಹೋಗಿ ಮಾತಾಡ್ತಾನೆ, ಅದು ಆ ಸೂರ್ಯಂಗೆ ಇಷ್ಟ ಆಗಲ್ಲ, ಬಿಡ್ತಾ ಇರ್ತಾನೆ. ಅದರಿಂದ ಅಲ್ಲಿ ಸಮಾರಂಭ ಆಗಲ್ಲ, ಅದೊಂದು ಶೋಕ ಶೋಕಾಚರಣೆ ಮಾಡ್ತಾರೆ ಮನೆಯಲ್ಲಿ ಅಂತ ಹೇಳಿ ಹೇಳ್ತಿರ್ತಾನೆ. ಇನ್ನು ಇವರೆಲ್ಲ ರೆಡಿಯಾಗಿರ್ತಾರೆ ಬ ಆ್ಯನಿವರ್ಸರಿಗೆ. ಏನೋ ಅರೇಂಜ್ಮೆಂಟ್ ಎಲ್ಲ ಸಖತ್ತಾಗೆ ಮಾಡಿದ್ಯಾ ಅಂತ ಹೇಳಿ ರವಿ ಮತ್ತು ಶ್ರುತಿನ ಹೊಗಳುತ್ತಾ ಇರ್ತಾರೆ. ಅದೇ ರೀತಿ ಮನೆಯಲ್ಲಿ ಎಲ್ಲರೂ ಕೂಡ ಇನ್ನು ಯಾರಿಗೆ ವೆಯ್ಟ್ ಮಾಡ್ತಿದ್ದೀರಾ, ಯಾರು ಬರಬೇಕು ಅಂತೇಳಿ ಕೇಳ್ತಾ ಇರ್ತಾರೆ. ಇನ್ನು ಭಾಗ ಟೂನು ಕೂಡ ಹಾಕಿದ್ದೀವಿ, ನೋಡ್ಕೊಂಬನ್ನಿ.